ಬಡವರ ಮನೆಯ ಮಕ್ಕಳು ಬೆಳೆದ್ರೆ ಕೆಲವು ಪಟ್ಟಭದ್ರರಿಗೆ ಅದು ಪಥ್ಯ ಆಗಲ್ಲ. ಬಡ ದಲಿತರ ಮಕ್ಕಳು ಪ್ರಸಿದ್ಧಿಗೆ ಬಂದ್ರೆ ಒಂದಷ್ಟು ಜನರ ಹೊಟ್ಟೆಗೆ ಬೆಂಕಿ ಬಿದ್ದಂತೆ ಆಗತ್ತೆ. ಶೋಷಿತ ದಲಿತರ ಮನೆಯ ಮಕ್ಕಳು ಪ್ರಸಿದ್ಧಿ ಪಡೆದ್ರೆ ಅದು ಒಂದಷ್ಟು ಜನರ ಮನಸ್ಸಿಗೆ ಚುಚ್ಚುತ್ತೆ. ಈಗ Kannada ದ ಬಿಗ್ ಬಾಸ್ ಶೋಗೆ ಸಂಬಂಧಿಸಿ ಅದೇ ಆಗಿರೋದು. ಬಿಗ್ ಬಾಸ್ನಲ್ಲಿ ಶೋಷಿತ ದಲಿತ ಸಮುದಾಯದ ಮನೆಯ ಮಗ ಹನುಮಂತ ಎಂಬಾತ ತನ್ನ ಪ್ರತಿಭೆಯಿಂದ ಪ್ರಸಿದ್ಧಿ ಪಡೆದಿದ್ದಾನೆ. ಲಂಬಾಣಿ ತಾಂಡದ ಹುಡುಗ ಹನುಮಂತ ತನ್ನ ಪ್ರತಿಭೆ ಮತ್ತು ಸಾಮರ್ಥ್ಯದಿಂದ ಜನರ ಪ್ರೀತಿ ಗಳಿಸಿ ಜನರ ಮತಗಳನ್ನು ಪಡೆದು ಫಿನಾಲೆಗೆ ಹೋಗಿದ್ದಾನೆ. ಈ ಸಲ ಆತನೇ ಗೆಲ್ಲಬಹುದು ಎಂಬ ಪ್ರಿಡಿಕ್ಷನ್ ಕೂಡ ಇದೆ. ಹೀಗಿರಬೇಕಾದ್ರೆ ಹನುಮಂತನಿಗೆ ಸಿಕ್ಕಿರುವ ಪ್ರಸಿದ್ಧಿಯೇ ಕೆಲವರ ಕಣ್ಣು ಕುಕ್ಕಿದಂತೆ ಕಾಣ್ತಾ ಇದೆ. ಹನುಮಂತ ಎಂಬ ಲಂಬಾಣಿ ಹುಡುಗ ಫಿನಾಲೆಗೆ ಹೋಗಿ ಅಲ್ಲಿ ಗೆಲ್ಲುವ ಸಾಧ್ಯತೆ ಕಂಡು ಬರ್ತಿರುವ ಹೊತ್ತಲ್ಲೇ ಕೆಲವರಿಗೆ ಆತನ ಹಿನ್ನೆಲೆ, ಆತನ ಜಾತಿ, ದಲಿತರ ಮೀಸಲಾತಿ, ಬಡವರಿಗೆ ಇರುವ ಸಿಂಪತಿ ಎಲ್ಲ ನೆನಪಾಗಿದೆ. ಬಿಗ್ ಬಾಸ್ನಲ್ಲಿ ಹನುಮಂತನ ಸಹಸ್ಪರ್ಧಿಯಾಗಿದ್ದ ನಟಿ ಹಂಸ ಅವರೇ ಈ ರೀತಿ ಮಾತಾಡಿ ತಮ್ಮಲ್ಲಿರುವ ಜಾತಿ ಮತ್ತು ಮೀಸಲಾತಿಯ ಅಸಹನೆಯನ್ನ ಬಹಿರಂಗಪಡಿಸಿದ್ದಾರೆ. ಈ ಹಂಸ ಕೂಡ ಈ ಸಲದ ಬಿಗ್ ಬಾಸ್ನಲ್ಲಿ ಸ್ಪರ್ಧಿಯಾಗಿದ್ರು. ಆದರೆ ಆಕೆ ಬಿಗ್ ಬಾಸ್ ಆಟದಲ್ಲಿ ಸೋತು ಹೋಗಿದ್ದಾರೆ. ಜನರಿಗೆ ಆಕೆ ಇಷ್ಟವಾಗದ ಕಾರಣ ಆರಂಭದಲ್ಲೇ ಎಲಿಮಿನೇಟ್ ಆಗಿ ಹೊರ ನಡೆದಿದ್ರು. ಬಿಗ್ ಬಾಸ್ನಲ್ಲಿ ವಿಫಲವಾದ ಆಕೆ ಈಗ ಬಿಗ್ ಬಾಸ್ ಸ್ಟಾರ್ ಹನುಮಂತನ ಪ್ರತಿಭೆಯನ್ನ ಅಪಮಾನಿಸಿದ್ದಾರೆ. ಹನುಮಂತ ಹಳ್ಳಿಯಿಂದ ಬಂದ ಬಡವ ಎಂಬ ಸಿಂಪತಿಯ ಕಾರಣಕ್ಕೆ ಫಿನಾಲೆಗೆ ಹೋಗಿರಬಹುದು ಅನ್ನೋದು ಹಂಸ ಅವರ ವಾದ. ರಿಯಾಲಿಟಿ ಶೋಗಳಲ್ಲಿ ಬಡವರ ಮನೆ ಮಕ್ಕಳು, ಹಳ್ಳಿಯಿಂದ ಬಂದವರು ಸಿಂಪತಿ ಪಡೆದು ಫಿನಾಲೆಗೆ ಹೋಗ್ತಾರೆ ಅಂತ ಆಕೆ ಅಪಸ್ವರ ಎತ್ತಿದ್ದಾರೆ. ಅಲ್ಲದೆ ಮೀಸಲಾತಿ ವಿಚಾರವನ್ನು ಆಕೆ ಎಳೆದು ತಂದಿದ್ದಾರೆ. ಸ್ಕೂಲ್ ಕಾಲೇಜಿನಲ್ಲಿ ಜನರಲ್ ಕ್ಯಾಟಗರಿ ಮತ್ತು ದಲಿತರಿಗೆ ರಿಸರ್ವೇಷನ್ ಕ್ಯಾಟಗರಿ ಇದೆ. ಜನರಲ್ ಕ್ಯಾಟಗರಿಯವರು ಓದಿ ಎಷ್ಟೇ ದಬಾಕಿದ್ರೂ ದಲಿತರಿಗೆ ಮೊದಲ ಪ್ರಾಶಸ್ತ್ಯ ಸಿಗುತ್ತೆ. ಅದೇ ರೀತಿ ಬಿಗ್ ಬಾಸ್ನಲ್ಲೂ ಆಗ್ತಾ ಇದೆ ಎಂದಿದ್ದಾರೆ. ಅಂದ್ರೆ ಹನುಮಂತು ಮೀಸಲಾತಿ ಕಾರಣಕ್ಕೆ ಫಿನಾಲೆಗೆ ಹೋಗಿದ್ದಾನೆ ಎಂಬರ್ಥದಲ್ಲಿ ಹಂಸ ಮಾತನಾಡಿದ್ದಾರೆ. ಖಾಸಗಿ ವಾಹಿನಿಯ ಸಂದರ್ಶನವೊಂದರಲ್ಲಿ ಹಂಸ ಅವರ ಹೊಟ್ಟೆ ಕಿಚ್ಚಿನ ಮಾತುಗಳು ಹೊರಬಂದಿದೆ. ಆಕೆಯ ಈ ಮಾತುಗಳಲ್ಲಿ ಜಾತಿ ವಿಷವೂ ಇತ್ತು, ಮೀಸಲಾತಿ ವಿರೋಧಿ ಮನಸ್ಥಿತಿಯೂ ಇತ್ತು, ದಲಿತರು ಮತ್ತು ಬಡವರ ಮೇಲಿನ ಅಸಹನೆ ಕೂಡ ಇತ್ತು, ಹಳ್ಳಿ ಜನರ ಬಗ್ಗೆ ಅವಗಣನೆ ಕೂಡ ಇತ್ತು. ಈಕೆಯ ಮಾತುಗಳನ್ನ ಕೇಳಿಸ್ಕೊಂಡ್ರೆ ಆಕೆಗೆ ಲೋಕಜ್ಞಾನ ಇದ್ದಂತೆ ಕಾಣ್ತಾ ಇಲ್ಲ. ಈ ದೇಶದಲ್ಲಿ ಹೊಟ್ಟೆ ತುಂಬಿಸಿಕೊಂಡಿರುವ 3% ಜನರಿಗೆ ಬರೋಬ್ಬರಿ 10% ಮೀಸಲಾತಿ ನೀಡಲಾಗ್ತಾ ಇದೆ. ಅಲ್ಲದೆ ಈಗ ಎಲ್ಲ ಸಮುದಾಯದ ಜನರು ಒಂದಲ್ಲ ಒಂದು ರೀತಿಯಲ್ಲಿ ಮೀಸಲಾತಿ ಪಡೆಯುವವರೇ ಆಗಿದ್ದಾರೆ. ಆದರೆ ಈಕೆಗೆ ಸಮಸ್ಯೆಯಾಗಿ ಕಂಡಿರೋದು ದಲಿತರ ಮೀಸಲಾತಿ ಮಾತ್ರ. ಹಾಗಾಗಿ ಈಕೆಯ ತಲೆಯಲ್ಲಿ ಜಾತಿಯ ವಿಷ, ಮೀಸಲಾತಿ ವಿರೋಧಿ ಇದೆ ಅಂತ ಅನ್ಸುತ್ತೆ. ಈಕೆ ಮಾತ್ರವಲ್ಲ, ಇಂಥ ಮಾತುಗಳನ್ನಾಡುವ ತುಂಬಾ ಮಂದಿ ಈ ಸಮಾಜದಲ್ಲಿದ್ದಾರೆ. ಅವರ ಧ್ವನಿಯಾಗಿ ಈ ಹಂಸ ಮಾತನಾಡಿದ್ದಾರೆ ಅಂತ ಅನ್ಸುತ್ತೆ. ಹನುಮಂತ ಎಂಬ ಬಡವರ ಮನೆಯ ಹುಡುಗ ಬಿಗ್ ಬಾಸ್ ಗೆಲುವಿನ ಸನಿಹದಲ್ಲಿರೋದನ್ನ ಕೆಲವು ಮನಸ್ಥಿತಿಗಳು ಅರಗಿಸಿಕೊಳ್ಳುತ್ತಿಲ್ಲ ಅನ್ನೋದನ್ನ ಈಕೆಯ ಮಾತುಗಳೇ ಬಹಿರಂಗಪಡಿಸಿದೆ. ಈ ಹನುಮಂತ ಉತ್ತರ ಕರ್ನಾಟಕದ ಹಾವೇರಿ ಜಿಲ್ಲೆಯ ಹಳ್ಳಿ ಹೈದ. ತಮ್ಮೂರಿನಲ್ಲಿ ಕುರಿಗಾಹಿಯಾಗಿರುವ ಹನುಮಂತನಲ್ಲಿ ಜಾನಪದ ಗಾಯಕ ಪ್ರತಿಭೆ ಇದೆ. ಅದರಿಂದಲೇ ಆತ ಟಿವಿ ರಿಯಾಲಿಟಿ ಶೋಗಳ ಮೂಲಕ ಬೆಳಕಿಗೆ ಬಂದಿದ್ದ. ಈಗಿನ TRP ರೇಸ್ನಲ್ಲಿ ವಾಹಿನಿಗಳಿಗೆ ಹನುಮಂತನವರು ಬೇಕಾಗಿದ್ದಾರೆ. ಅದಕ್ಕಾಗಿ ಬಿಗ್ ಬಾಸ್ ಶೋನಲ್ಲಿ ಹನುಮಂತುಗೆ ಅವಕಾಶ ಸಿಕ್ತು. ಸಿಕ್ಕಿದ ಅವಕಾಶವನ್ನ ಹನುಮಂತ ಸದ್ಬಳಕೆ ಮಾಡಿಕೊಂಡಿದ್ದಾನೆ. ತನ್ನ ಪ್ರತಿಭೆ ಮತ್ತು ಸಾಮರ್ಥ್ಯವನ್ನ ತೆರೆದಿಟ್ಟಿದ್ದಾನೆ. ಶಾಂತ ಚಿತ್ತನಾಗಿ ಸ್ಥಿರತೆಯಿಂದ ಆಡಿದ್ದಾನೆ. ತನ್ನ ಹಾಡು ಮತ್ತು ಮಾತಿನ ಮೂಲಕವೂ ಗಮನ ಸೆಳೆದಿದ್ದಾನೆ. ಬಿಗ್ ಬಾಸ್ ನಿರೂಪಕ ನಟ ಸುದೀಪ್ ಅವರಿಂದಲೂ ಮೆಚ್ಚುಗೆ ಪಡೆದುಕೊಂಡಿದ್ದಾನೆ. ಹಾಗೆ ಜನರಿಂದಲೂ ಮೆಚ್ಚುಗೆ ಪಡೆದಿದ್ದಾನೆ. ಜನ ಆತನ್ನ ಇಷ್ಟಪಟ್ಟಿದ್ದಾರೆ. ಆ ಕಾರಣಕ್ಕೆ ಆತ ಫಿನಾಲೆಗೆ ಬಂದಿದ್ದಾನೆ. ಅದು ಬಿಟ್ಟು ಆತ ಹಳ್ಳಿಯ ಬಡವನೆಂಬ ಕಾರಣಕ್ಕೂ ದಲಿತನೆಂಬ ಮೀಸಲಾತಿ ಕಾರಣಕ್ಕೂ ಫಿನಾಲೆಗೆ ಹೋಗಿಲ್ಲ. ಫಿನಾಲೆಗೆ ಹೋಗಿರುವ ಹನುಮಂತನೇ ವಿನ್ನರ್ ಆಗೋದು ಅಂತ ಹೆಚ್ಚು ಜನರು ಭವಿಷ್ಯ ಹೇಳ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ ನೋಡಿದ್ರೆ 50%ಗೂ ಅಧಿಕ ಪ್ರಿಡಿಕ್ಷನ್ ಹನುಮಂತನ ಪರವಾಗಿದೆ. ಹನುಮಂತು ಗೆಲ್ಲಲಿ ಅಂತ ಹೆಚ್ಚಿನ ಜನರು ಆಶಿಸ್ತಾ ಇದ್ದಾರೆ. ಆದರೆ ವಿನ್ನರ್ ಯಾರು ಅನ್ನೋದು ನಾಳೆ ರಾತ್ರಿ ಗೊತ್ತಾಗತ್ತೆ. ಇಂತಹ ಸಮಯದಲ್ಲಿ ನಟಿ ಹಂಸ ಅವರ ಹೊಟ್ಟೆಯಲ್ಲಿ ಉರಿ ಎದ್ದಿದೆ. ಒಂದ್ ವೇಳೆ ಹನುಮಂತು ಗೆದ್ರೆ ಇವರ ಹೊಟ್ಟೆಯುರಿ ಹೆಚ್ಚಾಗಬಹುದು, ಆ ಉರಿಯಲ್ಲಿ ಇನ್ನಷ್ಟು ನರಳಾಡಬಹುದು. ಅದಾಗ್ಲಿ ಅನ್ನೋದೇ ನಮ್ಮ ಬಯಕೆ.